Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಏನಪ್ಪ ಅಂತಂದರೆ ನನ್ನ ಶ್ರೀಮಂತದ ಲಾಗು. ಸೊ ನನ್ನ ಶ್ರೀಮಂತ ಹೇಗಾಯಿತು, ಹೇಗೆಲ್ಲ ತಯಾರಿ ಆಯಿತು ಅದಕ್ಕೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈವ್ನಿಂಗ್ ಆಗಿ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಟಿವಿಯಲ್ಲಿ ನೋಡ್ಬೋದು, ದೇವ್ರದ್ದು ಈ ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ ಎಲ್ಲ ನಾವು ಟೈಮಿಂಗ್ಸು ಒಂದು 5:30 6:30ಯಲ್ಲಿ ಬರುತ್ತೆ. ದೇವ್ರದ್ದು ಚಾನಲ್ ಇದೆ, ಅದರಲ್ಲಿ ಬರುತ್ತೆ, ಭಕ್ತಿ ಚಾನಲ್ ಅಂತ. ಸೊ ಹಾಕ್ಬಿಟ್ಬಿಡ್ತೀವಿ, ನಾನು ಕೇಳಿಸ್ಕೊಂಡಿರ್ತೀನಿ. ಈಗ ನಾನು ಈವ್ನಿಂಗು ರೆಡಿಯಾಗಿದ್ದೀನಿ. ಈಗ ನನ್ನ ಮಗಳು ಆಚೆ ಏನು ಮಾಡ್ತಿದ್ದಾಳೆ ನೋಡಿ.
ಈಗ ಹೋಗೋಣ, ಈ ಕಡೆ ಇಲ್ಲಿ ಹೋಗಿ ನೋಡೋಣ. ಭದ್ರ, ನಿಧಾನ ನಿಧಾನ ನೋಡು, ಓಡಬೇಡ, ಅದು ಗೊತ್ತಾಗುತ್ತೆ. ಅಲ್ಲೇ ನೋಡು, ಸೊಳ್ಳೆ ಇದ್ರೆ ಬಂದ್ಬಿಡು ಈ ಕಡೆ. ಆಟ ಆಡ್ತಾ ಇರ್ತೀವಿ, ಹೋದು. ಅಲ್ಲಿ ಲೈಟ್ ಇಲ್ಲ, ಲೈಟ್ ಹಾಕಿ. ಆ ಕಡೆ ಹೋದ್ರೆ ಆಡಲ್ವೇ ಅದು?
ಡೇಯ್ ಬಾ ಒಳಗಡೆ, ಸೊಳ್ಳೆ ಕಚ್ತವೆ ಬಾ. ಸೊ ಶ್ರೀಮಂತ ಇದೆ ನಾಳೆ. ನಾನು ಇದು ಹಿಂದಿನ ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಮೆಹಂದಿ ಹಾಕೋಂಥ ಬ್ಯೂಟಿಷನ್ನ ನಾವು ಕರೆಸಿದ್ವಿ. ಅಂದರೆ ನನ್ನ ಹಸ್ಬೆಂಡ್ಗೆ ಫ್ರೆಂಡು, ಸೊ ಗೊತ್ತಿರೋರೆ, ಅವ್ರನ್ನ ಕರೆಸಿದ್ವಿ. ಸೊ ಅವ್ರು ಇವಾಗ ಮೆಹಂದಿ ಹಾಕ್ತಾಯಿದ್ದಾರೆ ನನಗೆ. ನಿಜವಾಗ್ಲೂ ಈ 9 ಮಂತ್ಸಲ್ಲಿ ಜಾಸ್ತಿ ಹೊತ್ತು ಕುತ್ಕೊಳ್ಳೋಕ್ಕಾಗಲ್ಲ. ಅವರು ಎರಡು ಕೈಗೆ ಮೆಹಂದಿ ಹಾಕೋಷ್ಟೊತ್ತಲ್ಲೇ, ಒಂದು ಕೈಗೆ ಮೆಹಂದಿ ಹಾಕೋಷ್ಟೊತ್ತಲ್ಲೇ ನಂಗೆ ಸಾಕಾಗೋಯ್ತು. ಸಿಂಪಲಾಗಿ ಹಾಕ್ಬಿಡಿ, ಬೇಗ ಮುಗಿಸ್ಬಿಡಿ ಅಂತ ನಾನು ಹೇಳ್ತಾ ಇದ್ದೆ. ಜಾಸ್ತಿ ಹೊತ್ತು ಕುತ್ಕೊಳ್ಳೋಕೆ ಆಗ್ತಾಯಿರ್ಲಿಲ್ಲ. ಬಟ್ ಇವರು ಗೊತ್ತಿರೋರಾಗಿರೋದ್ರಿಂದ ನಾವು ಚೆನ್ನಾಗಿ ಮಾತಾಡಿಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಆದರೂ ಕೂಡ ನನಗೆ ಮಾತ್ರ ಹೊಟ್ಟೆ ನೋವು, ಕುತ್ಕೊಳ್ಳೋಕೆ ಆಗ್ತಾಯಿರ್ಲಿಲ್ಲ. ಹಾಗೆ ನನ್ನ ಮಗಳಿಗೆ ಆಟ ಆಡೋಕ್ಕೆ ಇವ್ರ ಮಗಳು ಬಂದ್ಬಿಟ್ಟಿದ್ದಾರೆ. ಸೊ ಅವರಿಬ್ಬರು ಹಾಲೆಲ್ಲ ಆಟ ಆಡ್ಕೊಂಡಿದ್ರು. ಸೊ ನನಗೆ ಮೆಹಂದಿ ಹಾಕ್ಕೊಳ್ಳೋಕೆ ಈಸಿ ಆಯಿತು ಹಾಕ್ಸ್ಕೊಳ್ಳೋಕ್ಕೆ.
ಚೆನ್ನಾಗಿದೆಯಾ?
ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಇವತ್ತು ಸಾಯಂಕಾಲ ನಾವು ಅಂದ್ಕೊಂಡಿದ್ದೀವಿ ಶ್ರೀಮಂತ ಮಾಡೋಣ ನಂದು ಅಂತ. ಸೊ ನನ್ನ ಹಸ್ಬೆಂಡು ಹೋಮ್ ಮೇಡ್ ಮಾಡಿರೋಂತಹ ಚಕ್ಲಿ, ನಿಪ್ಪೊಟ್ಟು ಮತ್ತು ರವೆ ಉಂಡೆ, ಮತ್ತು ಕಡಲೆ ಬೀಜದ ಉಂಡೆ ಬರುತ್ತಲ್ಲ, ಕಡಲೆಪಪ್ಪು ಉಂಡೆ, ಏನೇನೋ ತೊಗೊಂಡು ಬಂದಿದ್ದಾರೆ ಎಲ್ಲ ಶ್ರೀಮಂತಕ್ಕಿಡೋಕ್ಕೆ. ತುಂಬ ಐಟಮ್ಸ್ ತಂದಿದ್ದಾರೆ. ಅಲಂಕಾರಕ್ಕೆ ಇಡ್ತಾರಲ್ವ ಅದಕ್ಕೆ. ಇದೆಲ್ಲ ಹೋಮ್ ಮೇಡು, ತುಂಬ ನಾವು ಚಿಂತಾಮಣಿಯಲ್ಲಿ ತೊಗೊಂಡಿದ್ದು. ಫ್ರೆಶ್ ಆಗಿರೋಂಥ ಐಟಮು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಅಷ್ಟೇ. ನೋಡಿ ಕೋಡ್ಬಳೆ ಎಲ್ಲ ತಂದಿದ್ದಾರೆ. ಸೊ ಇದನ್ನೆಲ್ಲ ಈಗ ಶ್ರೀಮಂತಕ್ಕೆ ಇಟ್ಟು ನಾವು ಶ್ರೀಮಂತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ತುಂಬ ಐಟಮ್ಸ್ ಇದ್ದಾವೆ. ಅಂದರೆ ಜಾಸ್ತಿ ತಂದಿದ್ದಾರೆ, ಒಂದನ್ನೇ ಎರಡು ಮೂರು ತಂದಿದ್ದಾರೆ ನನ್ನ ಹಸ್ಬೆಂಡು. ಸ್ವೀಟು ಜಾಸ್ತಿ ತರೋಕ್ಕೆ ಹೋಗಲಿಲ್ಲ, ಯಾಕಂತಂದರೆ ನಂಗೆ ಶುಗರ್ ಇದೆ ಅಲ್ವಾ, ಸೊ ಅದಕ್ಕೆ ಅದೆಲ್ಲ ಏನೂ ತಂದಿಲ್ಲ. ಸೊ ಇಷ್ಟು ಐಟಮ್ಮು ಶ್ರೀಮಂತಕ್ಕೆ ಅಂತ ಅಂದ್ಬಿಟ್ಟು ತಂದಿದ್ದಾರೆ. ಇದು ನಾನು ಓಪನು ಮಾಡಿರಲಿಲ್ಲ, ತುಂಬ 2-3 ದಿನ ಆಯಿತು ತಂದು. ನನ್ನ ಮಗಳಲ್ಲಿ ಬಿಚ್ಚಿಬಿಟ್ಟು ಓಪನ್ ಮಾಡಿ ತಿನ್ನಬೇಕು ಅಂತ ಕೇಳ್ತಾಳೆ ಅಂತ ಅಂದ್ಬಿಟ್ಟು ಓಪನೇ ಮಾಡಿಲ್ಲ. ಇವತ್ತು ಅಕ್ಟೋಬರ್ 2 ನನ್ನ ಹಸ್ಬೆಂಡ್ ಬರ್ಡೇ. ಸೊ ಅದಕ್ಕೆ ಒಂದು ಚಿಕ್ಕ ಗಿಫ್ಟು. ಸೊ ಏನಪ್ಪ ಅಂದರೆ ಬರ್ಡೇ ಸ್ಪೆಷಲಾಗಿ ನಾನೇ ನನ್ನ ಕೈಯಾರೆ ನನ್ನ ಹಸ್ಬೆಂಡ್ಗೆ ಲೆಟರ್ ಬರ್ತೀನಿ. ತುಂಬ ಫೀಲಿಂಗಲ್ಲಿ ಎಮೋಷ್ನಲಾಗಿ ನನ್ನ ಮನಸ್ಸಲ್ಲಿರೋ ಮಾತನ್ನೆಲ್ಲ ನಾನು ಲೆಟರಲ್ಲಿ ಬರೆದು ನನ್ನ ಹಸ್ಬೆಂಡ್ಗೆ ಕೊಟ್ಟೆ. ವಿಶ್ you happy birthday ರೀ. ಇವಾಗ ಓಪನ್ ಮಾಡೋಂಗಿಲ್ಲ, ಇವಾಗ ಓಪನ್ ಮಾಡೋಂಗಿಲ್ಲ.
ಮುಖ ಕೂಡ ತೊಳ್ದಿಲ್ಲ.
ಹಾಗೆ ನಮ್ಮ ಸ್ಕೂಲಲ್ಲಿ ಗಾಂಧಿ ಜಯಂತಿ ಆಚರಿಸ್ಬಿಟ್ಟು ಬಂದುಬಿಟ್ಟೆ. ಒಂದು ಹಾಫ್ ಆನ್ ಅವರ್ ಇದ್ಬಿಟ್ಟು ಬಂದುಬಿಟ್ವಿ. ಸೊ ಇವಾಗ ತೋರಿಸ್ತಾ ಇರೋದು ನಾನು ನನ್ನ ಶ್ರೀಮಂತಕ್ಕೆ ಅಂತ ತೊಗೊಂಡಿರೋಂಥ ಸ್ಯಾರಿ ಮತ್ತು ಇದು ಬ್ಲೌಸು. ಇದು ರೆಡಿಮೇಡು, ನಾನು ಮೀಶೋದಲ್ಲೇ ತೊಗೊಂಡಿರೋದು. ಸೊ ಇದು ಒಂದು 400 ಹಾಗೆ ಆಯಿತು. ಸ್ಯಾರಿ ಎಷ್ಟು ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ನನಗೆ ತಿಳಿಸಿ ಎಷ್ಟಿರ್ಬೋದು ಅಂತ ಅಂದ್ಬಿಟ್ಟು. ಅದು ಮೀಶೋದಲ್ಲೇ ತೊಗೊಂಡಿದ್ದು ಸ್ಯಾರಿ ಕೂಡ. ಹಾಗೆ ಈ ಜ್ಯುವೆಲ್ರೀಸು ಕೂಡ ಅಷ್ಟೇ, ಇದು ಸೆಟ್ಟು, ಪೂರ್ತಿ ಸೆಟ್ ತೊಗೊಂಡಿದ್ದು ನಾನು. ಇದು ಕೂಡ ಅಷ್ಟೇ 700 ಸಮಥಿಂಗ್ ಆಯಿತು. ನನ್ನ ಎಕ್ಸಾಕ್ಟಾಗಿ ನನಗೆ ಕಾಸ್ಟ್ ನೆನಪಿಲ್ಲ. ಸೊ ಇವಾಗ ಸಾಯಂಕಾಲ ನಾವು ರೆಡಿ ಮಾಡ್ಕೊತಾ ಇದ್ದೀವಿ. ಈ ರೀತಿ ಇವಾಗ ಶ್ರೀಮಂತಕ್ಕೆ ನನ್ನ ಹಸ್ಬೆಂಡೇ ರೆಡಿ ಮಾಡಿದ್ದಾರೆ. ಸೊ ನಾನು ರೆಡಿ ಆಗಿಬಿಟ್ಟೆ, ನನ್ನ ಹಸ್ಬೆಂಡ್ ರೆಡಿ ಆಗ್ತಾಯಿದ್ದಾರೆ ನೋಡಿ. ಸೂಪರ್. ಎಲ್ಲಿ ಬಾ. ಹಾಗೆ ನಾವು ಶ್ರೀಮಂತ ಮಾಡ್ಕೊಂಡಿದ್ದು ತುಂಬ ಸಿಂಪಲಾಗಿ, ಗ್ರ್ಯಾಂಡಾಗಿ ಮಾಡ್ಕೊಂಡಿಲ್ಲ. ಈಗ ನಮ್ಮಮ್ಮ ಅರ್ಶಿನ ಕುಂಕುಮ ಮಾಡ್ತಾಯಿದ್ದಾರೆ. ಸೊ ನಮ್ಮಮ್ಮ ಏನು ಮಾಡಿದ್ರು ಅಂತಂದರೆ ಕರೆಕ್ಟಾಗಿ ಕೆನ್ನೆ ಮಧ್ಯದಲ್ಲಿ ಇಟ್ಟಿದ್ದಾರೆ. ಸೊ ಕಿವಿ ಹತ್ರ ಅರ್ಶಿನ ಇಡ್ತೀರ, ಕೆನ್ನೆ ಹತ್ರ ಇಟ್ಬಿಟ್ರು. ಸೊ ಅದಕ್ಕೆ ನಾನು ಸ್ವಲ್ಪ ಶಾಕ್ ಆದೆ. ನನಗೇನು ಅಂತಂದರೆ ನಾನು ಕ್ಲೀನಾಗಿ ಮೇಕಪ್ ಮಾಡ್ಕೊಂಡಿದ್ನಲ್ಲ, ಸೊ ನಾನು ಅದು ಒಂದು ಫೋಟೋ ವೀಡಿಯೋ ತೊಗೊಂಡಿರಲಿಲ್ಲ, ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ನಮ್ಮಮ್ಮ ಕೆನ್ನೆಗೆಲ್ಲ ಹಾಕ್ಬಿಟ್ರು ಅರ್ಶಿನ. ಸರಿ ಹೋಗಲಿ ಬಿಡಿ ಅಂತ ಅಂದ್ಬಿಟ್ಟು ಬಿಟ್ಟಾಕ್ದೆ ನಾನು. ಆಮೇಲೆ ನನ್ನ ಹಸ್ಬೆಂಡ್ ಏನು ಮಾಡಿದ್ದಾರೆ ಗೊತ್ತಾ, ನಾನು ಬಳೆದು ಸೈಜ್ ಕೊಟ್ಟಿದ್ದೆ, ನನ್ನ ಬಳೆ ನನ್ನ ಕೈಗಾಗುವಂಥ ಸೈಜು ಅದನ್ನು ತೊಗೊಂಡೋಗಿದ್ದಾರೆ, ಸೈಜು ಕೂಡ ತೊಗೊಂಡೋಗಿದ್ದಾರೆ. ಆದರೂ ಕೂಡ ಬಳೆ ಚಿಕ್ಕದಾಗೆ ತಂದಿದ್ದಾರೆ. ಆಮೇಲೆ ಇನ್ನೊಂದು ಡಿಸೈನ್ ಇರುವಂಥ ಬಳೆಗಳಿತ್ತು ಮನೆಯಲ್ಲೇ ಜಾಸ್ತಿ, ಅದನ್ನೇ ಇಟ್ಬಿಟ್ಟಿದ್ದೀವಿ. ಹಾಗೆ ಅಮ್ಮ ಅರ್ಶಿನ ಕುಂಕುಮ ಹೂವು ಬಳೆ ಎಲ್ಲ ತೋರಿಸಿ ಆಶೀರ್ವಾದ ಮಾಡಿದ್ರು, ಅಪ್ಪನೂ ಆಶೀರ್ವಾದ ಮಾಡಿದ್ರು. ಹಾಗೆ ಇವರು ಆಂಟಿ ಒಬ್ಬರು ಬಂದಿದ್ದರು. ಸೊ ಅವರು ಕೂಡ ನಂಗೆ ಅರ್ಶಿನ ಕುಂಕುಮ ಇಟ್ಟು ಹೂವು ಬಳೆ ಎಲ್ಲ ಹಾಕಿ ಆಶೀರ್ವಾದ ಮಾಡಿದ್ರು. ಸೊ ಇವ್ರು ಬಂದಿದ್ದು ತುಂಬ ಖುಷಿ ಆಯಿತು. ನಿಜವಾಗ್ಲೂ ಶ್ರೀಮಂತನ ತುಂಬ ಸಿಂಪಲಾಗಿ ಆಗ್ತಾಯಿದೆ. ನಾವು ಗ್ರ್ಯಾಂಡಾಗಿ ಮಾಡಿಲ್ಲ ಅಂತ ಹೇಳಿದ್ವಲ್ಲ, ಸೊ ಯಾರನ್ನೂ ನಮ್ಮ ರಿಲೇಟಿವ್ಸಲ್ಲಿ ಯಾರನ್ನೂ ಕರೆದೇ ಇಲ್ಲ. ತುಂಬ ಲಾಂಗು, ಸಿಟಿಯಲ್ಲಂದರೆ ಬರ್ತಾಯಿದ್ರು, ಇಲ್ಲಿ ತುಂಬ ಲಾಂಗ್ ಇರೋದ್ರಿಂದ ಯಾರೂ ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಯಾರನ್ನೂ ಕರೆಯೋಕ್ಕೆ ಹೋಗಿಲ್ಲ. ಸಿಂಪಲಾಗಿ ಇಟ್ಕೊಳ್ಳೋಣ ಅಂದರೆ ಇದು ನಾವು ಶ್ರೀಮಂತ ನನ್ನ ಹಸ್ಬೆಂಡ್ ಕಡೆ ಮನೆ ಕಡೆಯಿಂದ ಮಾಡೋಂಗಿಲ್ಲ. ಸೊ ಇದು ಮಾಡ್ತಾಯಿರೋದು ನಮ್ಮ ಅಪ್ಪ ಅಮ್ಮ ಮನೆ ಕಡೆಯಿಂದ. ಹಾಗೆ ಯಾಕೆ ನನ್ನ ಹಸ್ಬೆಂಡ್ ಮನೆ ಕಡೆಯಿಂದ ಮಾಡೋಂಗಿಲ್ಲ ಅಂತಂದರೆ, ಅಜ್ಜಿ ಹೋದ್ರಲ್ವ, ಅವರು ಇನ್ನೂ ಹೋಗಿ ಒಂದು ವರ್ಷ ಆಗಲಿಲ್ಲ. ಸೊ ಅದಕ್ಕೆ ಮಾಡೋಂಗಿಲ್ಲ. ಹಾಗೆ ಅಷ್ಟೊಂದು ಪದ್ಧತಿನೂ ಇಲ್ಲ ಅಂತೆ ನನ್ನ ಹಸ್ಬೆಂಡ್ ಮನೆ ಕಡೆ ಈ ಥರ ಶ್ರೀಮಂತ ಮಾಡೋದು. ಅದಾದಮೇಲೆ ನಮ್ಮ ಅಪ್ಪ ಅಮ್ಮ ಮನೆ ಕಡೆಯಿಂದ ಸಿಂಪಲ್ಲಾಗಿ ಶ್ರೀಮಂತ ಮಾಡ್ತಿರೋದು. ಫಸ್ಟ್ನೇ ಪ್ರೆಗ್ನೆನ್ಸಿಯಲ್ಲಂತೂ ನನಗೆ ಶ್ರೀಮಂತನೂ ಆಗಿಲ್ಲ, ಬಾಣಂತನೂ ಆಗಿಲ್ಲ, ಏನೂ ಆಗಿಲ್ಲ. ಈ ಪ್ರೆಗ್ನೆನ್ಸಿಯಲ್ಲಿ ಶ್ರೀಮಂತ ಮಾಡ್ಕೊಳ್ಳೋಣ ಸಿಂಪಲ್ಲಾಗಿ, ಯಾಕಂದರೆ ಮತ್ತೆ ಪ್ರೆಗ್ನೆಂಟು ಮತ್ತೆ ಶ್ರೀಮಂತ ಆಗೋದು ಅದೆಲ್ಲ ಇನ್ನೂ ಆಗಲ್ಲ. ಸೊ ಅದಕ್ಕೆ ಈ ಸರಿ ಆಗಲಿ ಅಂತ. ಯಾಕಂದರೆ ಲಾಸ್ಟ್ ಟೈಮ್ ಒಬ್ಬರು ಹೇಳಿದರು, ನಿನಗೆ ಶ್ರೀಮಂತ ಆಗಿದ್ದಿದ್ರೆ ನಾರ್ಮಲ್ ಡೆಲಿವರಿನೇ ಆಗಿರ್ತಾಯಿತ್ತು ಅಂತ ಒಬ್ಬರು ಹೇಳಿದ್ರು ನನಗೆ. ಆವಾಗ ತುಂಬ ಬೇಜಾರು ಅನ್ನಿಸ್ತು. ಅದಕ್ಕೆ ಈ ಸರಿ ಶ್ರೀಮಂತ ಆಗಲಿ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಕೇಳಿದ್ದಕ್ಕೆ ಈ ಥರ ಸಿಂಪಲ್ಲಾಗಿ ಮಾಡಿದ್ವಿ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಒಂದು ಇಬ್ಬರು ಮೂವರು ಬಂದಿದ್ದರು ಅಷ್ಟೇ ಶ್ರೀಮಂತ ಮಾಡೋಕ್ಕೆ, ಮೀನ್ಸ್ ಆಶೀರ್ವಾದ ಮಾಡೋಕ್ಕೆ ಮುತ್ತೈದೆಯರು. ತುಂಬ ಜನನ ಕರೆದಿದ್ವಿ ಊರಲ್ಲಿ. ಎಲ್ಲರೂ ದಸರಾ ಹಬ್ಬಕ್ಕೆ ಹಾಲಿಡೇಸ್ ಅಂತ ಹೋಗ್ಬಿಟ್ಟಿದ್ದಾರೆ, ಮದುವೆ ಅದು ಇದಕ್ಕೆ ಅಂತ ಎಲ್ಲ ಹೋಗ್ಬಿಟ್ಟಿದ್ದಾರೆ. ಸೊ ಯಾರೂ ಇರಲಿಲ್ಲ. ಆಮೇಲೆ ನಾವು ಕರೆದಿರೋದ್ರಲ್ಲಿ ಅದು ಬೇರೆ ಕಾಂತಾರ ಮೂವಿ ಇತ್ತಲ್ಲ, ಎಲ್ಲ ಮೂವಿ ನೋಡೋಕ್ಕೆ ಬೇರೆ ಹೋಗ್ಬಿಟ್ಟಿದ್ದಾರೆ ಅಕ್ಟೋಬರ್ 2. ಸೊ ಎಲ್ಲ ಮೂವಿ ನೋಡೋಕ್ಕೆ ಹೋಗಿದ್ದಾರೆ, ಯಾರೂ ಮನೆಗಳಲ್ಲೇ ಇಲ್ಲ ಅಂತಲೇ ಹೇಳ್ಬೋದು. ಅದಾದಮೇಲೆ ಮಳೆ ಬೇರೆ ಬಂತು. ಸೊ ಇನ್ನು ಅದೊಂದು ಕಾರಣ, ಅಕ್ಕಪಕ್ಕದವರು ಬರೋಕ್ಕಾಗಲಿಲ್ಲ, ಹತ್ರದಲ್ಲಿರೋರು. ಸೊ ಯಾರೇ ನಾನಂತೂ ನವರಾತ್ರಿ ಹಬ್ಬದಲ್ಲಿ ಆಗ್ತಾಯಿದೆ. ಸೊ ದೇವರ ಅನುಗ್ರಹ ಇದೆ, ಅಷ್ಟು ಸಾಕು ಅಂತ ಅಂದ್ಕೊಂಡು ಯಾರೆಷ್ಟು ಜನ ಬಂದು ನನಗೆ ಅರ್ಶಿನ ಕುಂಕುಮ ಇಟ್ಟು ಆಶೀರ್ವಾದ ಮಾಡಿದ್ರಲ್ಲ ಅಷ್ಟೇ ಸಾಕು ಅಂತ ಅಂದ್ಬಿಟ್ಟು ಸುಮ್ಮನಾಗೋದೆ. ಆಮೇಲೆ ಸ್ವಲ್ಪ ಫೋಟೋಸು, ವೀಡಿಯೋಸು, ರೀಲ್ಸ್ ಎಲ್ಲ ತಗೊಂಡೆ. ನನಗಂತೂ ತುಂಬ ಬೇಜಾರಾಯಿತು, ಕರೆದಿದ್ದು ಯಾರೂ ಬರಲಿಲ್ವಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಬೇಜಾರಲ್ಲೇ ಸ್ವಲ್ಪ ಇದ್ದೆ. ಆಮೇಲೆ ನಂಗೆ ನಾನೇ ಸಮಾಧಾನ ಮಾಡಿಕೊಂಡೆ, ಇರಲಿ ಬಿಡು, ಇವಾಗ ಪರಿಸ್ಥಿತಿ ಹಂಗಿದೆ, ನಾವು ಪೆಂಡಲ್ ಹಾಕ್ಸಿ ಗ್ರ್ಯಾಂಡಾಗಿ ಮಾಡಿಸಿದಿದ್ರೆ, ಮೊದಲೇ ಹೇಳಿದಿದ್ರೆ. ನಾವು ಇನ್ನೂ ಒಂದು ಬೇರೆ ಏನು ಮಾಡ್ತಾಯಿದ್ವಿ ಅಂದರೆ, ಕೊನೆಯಲ್ಲಿ ಹೇಳಿದ್ವಿ, ಇನ್ನೊಂದೆರಡು ದಿನ ಇದ್ದಂಗೆ ಹೇಳಿದ್ವಿ. ಅದಕ್ಕೆ ಯಾರೂ ಬರೋಕ್ಕೂ ಆಗಲಿಲ್ಲ. ಆಮೇಲೆ ಇನ್ನೊಂದು ಏನು ಹೇಳಿದ್ರು ನನ್ನ ಹಸ್ಬೆಂಡು ಅಂತಂದರೆ, ಈ ಶ್ರೀಮಂತಕ್ಕೆ ಬಂದವರು ಆಶೀರ್ವಾದ ಮಾಡಿದ್ಮೇಲೆ ಸೀರೆ ಕೊಡ್ತಾರಂತೆ. ಸೀರೆ ಕಂಪಲ್ಸರಿ ಎಲ್ಲರೂ ಕೊಡಲೇಬೇಕಂತೆ. ಸೊ ದಿಢೀರಂತ ನಾವು ಹೇಳಿರೋದಕ್ಕೆ ಎಷ್ಟೊಂದು ಜನ ಸೀರೆ ಕೊಡಬೇಕಲ್ವಾ ಆ ಟೈಮಲ್ಲಿ ಅಂದ್ಕೊಂಡೇ ಬರಲಿಲ್ಲ ಅಂತ. ಸೊ ಇದು ಹೇಳಿದ್ರು ನನ್ನ ಹಸ್ಬೆಂಡ್ ಈ ಥರ. ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ ಒಂದು ಇಬ್ಬರು ಮೂವರು ಬಂದರು. ಸೊ ಅದೇ ಖುಷಿ ನಮಗೆ. ಅದಾದಮೇಲೆ ನನ್ನ ಹಸ್ಬೆಂಡದ್ದು ಬರ್ಡೇ ಬೇರೆ ಇದೆಯಲ್ಲ ಇವತ್ತು. ಸೊ ನಾನು ಕೇಕ್ ತರಿಸೋಣ ಅಂದರೆ ನನ್ನ ಹಸ್ಬೆಂಡ್ ಬೇಡ ಬೇಡ ಅಂತಾಯಿದ್ರು. ಯಾಕಂತಂದರೆ ನನಗೆ ಶುಗರ್ ಇದೆ ಅಲ್ವಾ, ಕೇಕೆಲ್ಲ ತಿಂದರೆ ಶುಗರ್ ಜಾಸ್ತಿ ಆಗುತ್ತೆ, 9 ಮಂತ್ಸ್ ಬೇರೆ ಅಂತ ಅಂದ್ಬಿಟ್ಟು ಕೇಕ್ ಬೇಡವೇ ಬೇಡ ಅಂತ ಇಟ್ಕೊಂಬಿಟ್ಟಿದ್ರು. ನಾನೇನು ಮಾಡಿದೆ ಅಂದರೆ ಸರ್ಪ್ರೈಸಾಗಿರಲಿ ಅಂತ ಅಂದ್ಬಿಟ್ಟು ನಾನು ಕೇಕ್ ತರಿಸ್ದೆ. ಸೊ ಯಾಕಂದರೆ ಕೇಕ್ ಕಟ್ಟಿಂಗ್ ಅಂದರೆ ಪಾಪುಗೂ ಇಷ್ಟ, ನನಗೂ ಇಷ್ಟ. ನಮ್ಮಿಬ್ಬರದ್ದು ಬರ್ಡೇಗೂ ಕೇಕ್ ಕಟ್ಟಿಂಗ್ ಆಗಿದೆ. ನನ್ನ ಹಸ್ಬೆಂಡ್ ಕೇಕ್ ಕಟ್ ಬರ್ಡೇಗೆ ಯಾಕೆ ಕೇಕ್ ಕಟ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಇವಾಗ ಬೇರೆ ಶ್ರೀಮಂತ ಆಗ್ತದೆಯಲ್ಲ, ಈ ಖುಷಿಯಲ್ಲಿ ನನ್ನ ಹಸ್ಬೆಂಡ್ ಬರ್ಡೇ ಕೂಡ ಆಗಲೇಬೇಕು ಅಂತ ಅಂದ್ಬಿಟ್ಟು ಕೇಕ್ ಕಟ್ಟಿಂಗ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ನಾನು ಕೇಕ್ ತರಿಸ್ದೆ. ಆಮೇಲೆ ಜಾಸ್ತಿ ತರ್ಸೋದು ಬೇಡ, ಯಾರೂ ತಿನ್ನೋರಿಲ್ಲಲ್ಲ, ಜಾಸ್ತಿ ತೊಗೊಂಬಂದರೆ ಶುಗರ್ ಜಾಸ್ತಿ ವೇರಿಯೇಷನ್ ಆಗುತ್ತೆ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಕೇಕ್ ತರಿಸ್ದೆ. ಸೊ ಅದನ್ನು ಶೇರ್ ಮಾಡ್ಕೊತೀನಿ. ಸೊ ಇಲ್ಲಿ ಶ್ರೀಮಂತಕ್ಕೆ ಒಂದು ನನಗೆ ಗಿಫ್ಟ್ ಬಂದಿದೆ, ಬಾಲಕೃಷ್ಣದೊಂದು ಗಿಫ್ಟ್ ಬಂದಿದೆ, ತುಂಬ ಚೆನ್ನಾಗಿದೆ. ಸೊ ಅವ್ರು ಹೇಳ್ತಾ ಇದ್ದಾರೆ ನಿಮ್ಗೆ ಇಷ್ಟ ಆಯಿತಾ, ನಿಮ್ಗೆ ಇಷ್ಟ ಆಯಿತಾ ಅಂತ ಅಂದ್ಬಿಟ್ಟು. ಹ್ಞೂ ಇಷ್ಟ ಆಯಿತು ಅಂತ ಹೇಳಿದೆ. ಒಂದು ಗಂಡು ಮಗು ಆಗಲಿ, ಇದೇ ಥರ ಒಂದು ಕೃಷ್ಣ ಬರಲಿ ಮನೆಗೆ ಅಂತ ಅಂದ್ಬಿಟ್ಟೆಲ್ಲ ಹೇಳ್ತಾಯಿದ್ರು. ಒಂದು ಸ್ವಲ್ಪ TV sound, ಮೊಬೈಲಲ್ಲಿ ಸೌಂಡ್ ಇಟ್ಬಿಟ್ಟಿದ್ರು ನಮ್ಮಪ್ಪ, ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಇದೇ ಕೇಕು ನನ್ನ ಹಸ್ಬೆಂಡಿಗೆ ತಂದಿದ್ದು. ಸೊ ಐಸ್ ಕೇಕ್ ತರಿಸಿದ್ದು. ನನ್ನ ಮಗಳಿಗೆ ತುಂಬ ಇಷ್ಟ ಕೇಕ್ ಅಂದರೆ, ಅವಳು ಕಟ್ ಮಾಡಬೇಕು ಅಂತ ತುಂಬ ಇದು ಮಾಡ್ತಾಯಿದ್ಲು. ಸೊ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಸೊ ಸಿಂಪಲ್ಲಾಗಿ ಕೇಕ್ ಕಟ್ಟಿಂಗ್ ಆಗ್ತಾಯಿದೆ, ನೋಡ್ಬೋದು. ಇಷ್ಟೊತ್ತವರೆಗೂ ಫೋಟೋಗಳಿಗೆ ನಗು ಅಂದರೆ ನನ್ನ ಮಗಳು ನಗ್ದಿಲ್ಲ. ನೋಡಿ ಈ ಟೈಮಲ್ಲಿ ನಗ್ತಾ ಇದ್ದಾಳೆ ಕೇಕ್ ಕಟ್ಟಿಂಗ್ ಮಾಡೋ ಟೈಮಲ್ಲಿ. ಅವಳಿಗೊಂಥರ ತುಂಬ ಖುಷಿ ಕೇಕ್ ಕಟ್ಟಿಂಗ್ ಮಾಡೋದು ಅಂತಂದರೆ. ಸೊ ಕೇಕ್ ಕಟ್ಟಿಂಗ್ ಆಗ್ತಾಯಿದೆ. ಸೊ ನನ್ನ ಮಗಳಂತೂ ಕಾಯ್ತಾ ಇದ್ದಾಳೆ ಯಾವಾಗ ಯಾವಾಗ ಕೇಕ್ ತಿನ್ನೋಣ ಅಂತ. ನೋಡಿ ನೋಡಿ ಬಾಯಿಗೆ ಹೊಟ್ಟೋಯ್ತು ಅವಳಿಗೆ ಕೇಕ್. ಆಮೇಲೆ ಅಪ್ಪಗೆ ತಿನ್ನಿಸು ಅಂದಿದ್ದಕ್ಕೆ ಅಪ್ಪಗೆ ತಿನ್ನಿಸ್ಬೇಕಾ ಅಂತ ನೋಡ್ತಾ ಇದ್ದಾಳೆ. ಸೊ ನಾನು ಕೇಕ್ ತಿನ್ನಿಸ್ದೆ. ಸೊ ನನ್ನ ಹಸ್ಬೆಂಡು ನಂಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ ನೋಡಿ. ಇದೊಂಥರ ಒಳ್ಳೆ ಮೂಮೆಂಟು, ಮಿಸ್ ಮಾಡ್ಕೊಬಾರ್ದಲ್ವ, ತುಂಬ ಚೆನ್ನಾಗಿರುತ್ತೆ. ಶ್ರೀಮಂತ ದಿವಸನೇ ನಾವು ಈ ಥರ ಕೇಕ್ ಕಟ್ ಮಾಡಿ ನನ್ನ ಹಸ್ಬೆಂಡ್ ಬರ್ಡೇ ಕೂಡ ಸೆಲೆಬ್ರೇಟ್ ಮಾಡ್ಕೊಂಡಿದ್ದು. ಸೊ ಸಿಂಪಲಾಗಿ ಆಗೋಯ್ತು, ತುಂಬ ತೀರಾ ಸಿಂಪಲಾಗಿ ಆಗೋಯ್ತು ಶ್ರೀಮಂತ. ನಂಗೆ ಅದರಲ್ಲಿ ಏನು ಬೇಜಾರಿಲ್ಲ, ತುಂಬ ಖುಷಿ ಇದೆ. ಇನ್ನೊಂದು ಸ್ವಲ್ಪ ಜನ ಮುತ್ತೈದರು ಬಂದು ಸಹ ಆಶೀರ್ವಾದ ಮಾಡಿದಿದ್ರೆ ಇನ್ನೂ ಖುಷಿಯಾಗಿರ್ತಾಯಿದ್ದೆ. It's okay. Navratri ದಿನ ನವಶಕ್ತಿ ದೇವ್ರದ್ದು ಆಶೀರ್ವಾದ ಇರುತ್ತೆ ಬಿಡು, ದುರ್ಗಾದೇವಿದು ಆಶೀರ್ವಾದ ಇರುತ್ತೆ ಅಂತ ಅಂದ್ಬಿಟ್ಟು ವಿಜಯದಶಮಿ ದಿವಸ ನನ್ನ ಶ್ರೀಮಂತ ಆಯಿತು. ಸೊ ಕೇಕೆಲ್ಲ ಕಟ್ ಮಾಡಿದ್ಮೇಲೆ ಅಮ್ಮಗೆ ಅಪ್ಪಗೆಲ್ಲ ತಿನ್ನಿಸ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಸೊ ಅವ್ರ ಹತ್ರ ಆಶೀರ್ವಾದ ಎಲ್ಲ ತೊಗೊಂಡ್ರು ನನ್ನ ಹಸ್ಬೆಂಡು, ಬೆಳಗ್ಗೆನೇ ತೊಗೊಂಡ್ರು. ಸೊ ಈ ರೀತಿ ಆಯಿತು ನಮ್ಮ ಮನೇಲಿ. ನಂದು ಶ್ರೀಮಂತನೂ ಇವತ್ತೇ ಆಯಿತು. ಹಾಗೆ ನನ್ನ ಹಸ್ಬೆಂಡ್ ಬರ್ಡೇ ಕೂಡ ಹೀಗೆ ಸಿಂಪಲಾಗಿ ಹಾಗೆ ಆಯಿತು. ಸೊ ನನಗೊಂದು ಸ್ವಲ್ಪ ಬೇಜಾರಾಯಿತು, ಜಾಸ್ತಿ ಜನ ಬರಲಿಲ್ವಲ್ಲ ಶ್ರೀಮಂತಕ್ಕೆ ಅಂತ ಬೇಜಾರಾಗಿತ್ತು. ಅದಕ್ಕೆ ನಾನು ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡಿರಲಿಲ್ಲ ಶ್ರೀಮಂತದ ವ್ಲಾಗು. ಬಟ್ ಒಬ್ಬರು ಕಮೆಂಟಲ್ಲಿ ಸಂಜು ಅನ್ನೋರು ಕೇಳಿದರು, ಯಾಕೆ ವಿಡಿಯೋ ಹಾಕಿಲ್ಲ ಅಂತ ಅಂದ್ಬಿಟ್ಟು. ಸೊ ಓಕೆ, ವಿಡಿಯೋ ಇದೆಯಲ್ಲ, ಅಪ್ಲೋಡ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇವತ್ತೇ ವಾಯ್ಸ್ ಓವರ್ ಕೊಟ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಹಾಕೋಣ ಅಂತಿದ್ದೀನಿ. ಸೊ ವಿಡಿಯೋ ಹೇಗಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಹೇಗೆ ರೆಡಿಯಾಗಿದ್ದೀನಿ ಅನ್ನೋದು ಕೂಡ ನೀವು ಕಮೆಂಟ್ ಮೂಲಕ ತಿಳಿಸ್ಬೇಕು. ಈಗ ಎಲ್ಲರೂ ಅರಿಶಿನ ಕುಂಕುಮ ಇಟ್ಟರು. ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ವಲ್ಪ ಹೊತ್ತು ಎದ್ದೊಳೋದು ಇದೇ ಆಗೋಯ್ತು. ಸೊ ನನ್ನ ಹಸ್ಬೆಂಡ್ ಹೇಳಿದ್ರು, ಎಲ್ಲರೂ ಅರಿಶಿನ ಕುಂಕುಮ ಇಟ್ಟರು, ನಾನೇ ಇಟ್ಟಿಲ್ಲಲ್ಲ ಅಂತ ಹೇಳಿದ್ರು. ಅದಕ್ಕೆ ಇವಾಗ ನನ್ನ ಹಸ್ಬೆಂಡು ನಂಗೆ ಅರಿಶಿನ ಕುಂಕುಮ ಇಡ್ತಾಯಿದ್ದಾರೆ. ನಿಜವಾಗ್ಲೂ ಪ್ರತಿ ಹೆಣ್ಮಕ್ಳಿಗೂ ತಾಯಿ ಮತ್ತು ಗಂಡನಿಂದ ಅರಿಶಿನ ಕುಂಕುಮ ಆಶೀರ್ವಾದ ಸಿಗೋದು ತುಂಬಾ ಇಂಪಾರ್ಟೆಂಟು. ಅದೇ ತುಂಬ ಖುಷಿಯಾಗಿರುತ್ತೆ. ನಿಜವಾಗ್ಲೂ ನನ್ನ ಹಸ್ಬೆಂಡಿಂದನೂ ಆಶೀರ್ವಾದ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು. ಸೊ ನಾನು ವೀಡಿಯೋ ಸರಿಗೆ ಬರಲಿಲ್ಲ, ಅದಕ್ಕೆ ಅಮ್ಮಂಗೆ ಹೇಳ್ದೆ ವೀಡಿಯೋ ಮಾಡಮ್ಮ ಕ್ಲೀನಾಗಿ ಅಂತ. ಇದೆಲ್ಲ ನಾನು ನಿಜವಾಗ್ಲೂ ಮೆಮರಿ, ಇದೆಲ್ಲ ನಾನು ಕೊನೆವರೆಗೂ ಇದು ಈ ವಿಡಿಯೋಸ್ ಎಲ್ಲ ಇರುತ್ತೆ ಯೂಟ್ಯೂಬಲ್ಲಿ, ಯಾವಾಗ ಬೇಕಾದರೂ ನೋಡ್ಬೋದು. ನನ್ನ ಮಕ್ಕಳು ಕೂಡ ದೊಡ್ಡವರಾದ್ಮೇಲೆ ನೋಡ್ಬೋದು. ಸೊ ಅದಕ್ಕೆ ಇದೆಲ್ಲ ವೀಡಿಯೋ ಮಾಡಿ ನಾನು ಇಟ್ಕೊಂಡಿರ್ತೀನಿ. ಸೊ ಫುಲ್ ಮೆಮರಿ ಇದು. ಸೊ ಇನ್ನೊಂದು ಸರಿ ನಾನು ಬಳೆ ತೊಡಿಸ್ಕೊಂಡೆ ನನ್ನ ಹಸ್ಬೆಂಡ್ ಕೈಯಿಂದ, ಹಾಗೆ ಆಶೀರ್ವಾದನೂ ಮಾಡಿಸ್ಕೊಂಡೆ. ವೀಡಿಯೋಗೆ ಅಂತ ಅಂದ್ಬಿಟ್ಟು ಎರಡೆರಡು ಸರಿ ಬಳೆಗಳು ತೊಡಿಸ್ಬಿಟ್ರು ನನ್ನ ಹಸ್ಬೆಂಡು. ಸದ್ಯ ಏನು ಅಂತಂದರೆ ಮನೇಲಿ ಆಲ್ರೆಡಿ ಬಳೆಗಳು ಇದ್ದಿದ್ದಕ್ಕೆ ಸರಿ ಹೋಯ್ತು, ಇಲ್ಲಾಂದರೆ ಎಲ್ಲ ಚಿಕ್ಕದೇ ತಂದಿರೋದು ನನ್ನ ಹಸ್ಬೆಂಡು. ಅದರಲ್ಲೂ ಕೂಡ ದೊಡ್ಡದಿದ್ದಾವೆ, ಬಟ್ ಅದನ್ನು ಹುಡ್ಕೋಕ್ಕಾಗಲ್ಲ. ಸೊ ಈಗ ಕುಂಕುಮ ಇಡ್ತಾಯಿದ್ದಾರೆ, ಫೋಟೋಸ್ ತಗೊತಾ ಇದ್ದೀವಿ. ಹಾಗೆ ನನಗೆ ಈ ಸ್ಯಾರಿ ಹೇಗೆ ಕಾಣ್ತಾ ಇದೆ ಅನ್ನೋದನ್ನ ನೀವು ನನಗೆ ತಿಳಿಸಿ. ಈ ರೆಡಿಮೇಡ್ ಬ್ಲೌಸು ನನ್ನ ಸ್ಯಾರಿಗೆ ಸೆಟ್ ಆಯಿತಾ, ಹಾಗೆ ನಾನು ಹಾಕ್ಕೊಂಡಿರೋ ಜ್ಯುವೆಲ್ರೀಸು, ನನ್ನ ಮೇಕಪ್ಪು, ನಾನು ರೆಡಿಯಾಗಿರೋದೆಲ್ಲ ಹೇಗಿದೆ ಅಂದ್ಬಿಟ್ಟು ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು, ನನಗೆ ಖುಷಿಯಾಗುತ್ತೆ. ಮೇಕಪ್ಪು ನಾನು ಈ ಮೇಕಪ್ಗೆ ಯಾರ ಹತ್ರನೂ ಹೇಳಿಲ್ಲ, ಯಾಕೆಂತಂದರೆ ನಾನೇ ಮೇಕಪ್ ಮಾಡ್ಕೊತೀನಲ್ವ, ಸಿಂಪಲಾಗಿ ನಡೀತಿರೋದು. ಅಟ್ಲೀಸ್ಟ್ ಒಂದು ಫೋಟೋಗ್ರಾಫರ್ನಾದರೂ ಕರೆಸಿ ನಾವು ಫೋಟೋಗಳೆಲ್ಲ ಇಟ್ಕೊಳ್ಳೋಂಗಿದ್ರೆ ನಾವು ಅಷ್ಟು ಅಮೌಂಟ್ ಕೊಟ್ಟು ಮೇಕಪ್ ಎಲ್ಲ ಮಾಡಿಸ್ಕೊಬೋದು. ಸಿಂಪಲಾಗಿ ನೋಡಿ, ಯಾರೂ ಬರಲಿಲ್ಲ ಅಷ್ಟೊಂದು ಜನ. ಸಿಂಪಲಾಗಿ ಇಷ್ಟು ಮಾತ್ರ ನಾನೇನಾದರೂ ಮೇಕಪ್ ಮಾಡಿಸ್ಕೊಂಬಿಟ್ಟಿದ್ರೆ ಸುಮ್ಮನೆ ಇಷ್ಟಕ್ಕೆಲ್ಲ ಇಷ್ಟು ದುಡ್ಡು ಖರ್ಚಾಯ್ತೆ ಅನ್ನೋ ಫೀಲಿಂಗ್ ಇರ್ತಾಯಿತ್ತು. ನಿಜ ಹೇಳ್ಬೇಕಂದ್ರೆ ನಾನು ತುಂಬ ಚೆನ್ನಾಗಿ ಮೇಕಪ್ ಮಾಡ್ಕೊಂಡಿದ್ದೆ. ಮೇಕಪ್ ಮಾಡ್ಕೊಂಡಿದ್ದ ತಕ್ಷಣ ಒಂದು ವೀಡಿಯೋ ಮಾಡ್ಕೊಬೇಕಿತ್ತು, ಮಾಡ್ಕೊಂಡಿಲ್ಲ. ನನ್ನ ಮಗಳನ್ನ ರೆಡಿ ಮಾಡೋದು ಅದರಲ್ಲೇ ಬ್ಯುಸಿ ಆಗೋಯಿತು, ಇವೆಲ್ಲ ರೆಡಿ ಮಾಡೋದು. ಸೊ ಮೇಕಪ್ ಮಾತ್ರ ನನಗೆ ಖುಷಿ ಆಯಿತು, ನಾನೇ ಎಷ್ಟು ಚೆನ್ನಾಗಿ ಮಾಡ್ಕೊತೀನಿ ಅಂತ. ಯಾವಾಗಾದರೂ ನಾನು ಮೇಕಪ್ ಮಾಡ್ಕೊಳ್ಳೋ ವೀಡಿಯೋ ತೋರಿಸ್ತೀನಿ. ನಿಜವಾಗ್ಲೂ ನನಗೆ ಅನಿಸ್ಬಿಡ್ತು, ಓಕೆ ದುಡ್ಡು ಉಳಿಸ್ಬಿಟ್ನಪ್ಪ ಇವತ್ತು, ನಾನೇ ಚೆನ್ನಾಗಿ ಮೇಕಪ್ ಮಾಡಿಕೊಂಡು ಅಂತ ಅನಿಸ್ತು. ನೋಡಿ ಸಿಂಪಲಾಗಿ ಹೇಗೆ ಕಾಣ್ತಾ ಇದ್ದೀನಿ ಅಂತ. ಇದಾದಮೇಲೆ ಆ ಹಾರ ಒಂದು ನಾನು ಹೇಳಿದ್ನಲ್ಲ, ಇವತ್ತು ನಮ್ಮ ಸ್ಕೂಲಲ್ಲಿ ಗಾಂಧಿ ಜಯಂತಿ ಆಚರಿಸಿದ್ವಿ ಅಂತ. ಅಲ್ಲಿ ನಮ್ಮ ಮಾಸ್ಟ್ರು ತಗೊಳಮ್ಮ ಅಂತ ಅಂದ್ಬಿಟ್ಟು ಒಂದು ಹಾರ ಫ್ರೀಯಾಗಿ ಕೊಟ್ಬಿಟ್ರು. ಸೊ ಆ ಹಾರ ಹಾಕ್ಕೊಂಡು ನಾನು ಇವಾಗ ಒಂದು ವಿಡಿಯೋ ಮಾಡ್ಕೊತಾ ಇದ್ದೀನಿ ನೋಡಿ, ಫೋಟೋ ಮಾಡ್ಕೊತಾ ಇದ್ದೀನಿ. ಇವಾಗ ನನ್ನ ಹಸ್ಬೆಂಡ್ ಹೇಳಿದ್ರು, ಇವಾಗ ನಿನಗೆ ಕಳೆ ಬಂದ್ಬಿಡ್ತು ನೋಡು ಹಾರ ಹಾಕ್ಕೊಂಡಿದ್ದ ತಕ್ಷಣ ಅಂತ. ಸೊ ಇದು ಚೆಂಡು ಹೂವದ ಹಾರ. ನಾವು ಚೆಂಡು ಹೂವದ ಹಾರ ಬಳಸಲ್ಲ, ಬಟ್ ಸುಮ್ಮನೆ ಒಂದು ಫೋಟೋ ಒಂದು ವೀಡಿಯೋಗೋಸ್ಕರ ನಾನು ಈ ಹಾರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹೇಗೆ ಕಾಣ್ತಾ ಇದ್ದೀನಿ ಅಂತ ನನಗೆ ಹೇಳಿ. ಹಾಗೆ ಇಷ್ಟು ಐಟಮ್ ಎಲ್ಲ ಇರೋದು ನೋಡಿದ್ರೆ ಯಾವಾಗ ತಿನ್ನಬೇಕು ಅಂತ ಅನಿಸುತ್ತಲ್ವ. ನನ್ನ ಮಗಳಂತೂ ಅಲ್ಲೇ ಓಡಾಡ್ತಾ ಇದ್ಲು ಸುತ್ತೂರ. ಸೊ ಆರತಿ ಮಾಡಿದ್ರು. ಆರತಿ ಮಾಡಿದ್ಮೇಲೆ ಆವಾಗ ಕದಲಿಸ್ಬೋದಲ್ವ. ಸೊ ಆಗ ನನ್ನ ಮಗಳಿಗೆ ಸ್ವೀಟು ಇದೆಲ್ಲ ಲಡ್ಡು ಅವೆಲ್ಲ ಕೊಟ್ವಿ. ಸೊ ಆಯಿತು ಫ್ರೆಂಡ್ಸ್, ಇಲ್ಲಿಗೆ ಶ್ರೀಮಂತ ಮುಗೀತು. ಸೊ ಆದರೂ ಕೂಡ ನಾನು ಹ್ಯಾಪಿಯಾಗಿದ್ದೀನಿ, ಖುಷಿಯಾಗಿದ್ದೀನಿ. ನಾನು ಮಾತ್ರ ಚೆನ್ನಾಗಿ ರೆಡಿಯಾಗಿದ್ದೀನಿ. ಯಾರು ಬಂದರು ಬಿಟ್ಟರೋ ಗೊತ್ತಿಲ್ಲ, ಶ್ರೀಮಂತ ದಿವಸ ಮಾತ್ರ ನಾನು ಮಾತ್ರ ಚೆನ್ನಾಗಿ ಸೀರೆ ಉಟ್ಕೊಂಡು ಜ್ಯುವೆಲ್ರೀಸ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ರೆಡಿಯಾಗಿದ್ದೀನಿ. ಅದೇ ನನ್ನ ಖುಷಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆಯಿತಾ? ಈ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.